ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದು ನಾನು ನಿಮಗೆ ಚಾಕೊಲೇಟಿಂದ 1 ನಿಮಿಷದಲ್ಲಿ ವಶೀಕರಣ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸ್ನೇಹಿತರೆ ಇನ್ನೂ ಶೇರ್ ಮಾಡೋದಕ್ಕೆ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನನ್ನ ಚಾನಲ್ನ ಎಷ್ಟೂ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅಷ್ಟೂ ಜನಕ್ಕೆ, ಅಷ್ಟೂ ಮಂದಿಗೆ ಶರಣು ಶರಣಾರ್ಥಿ. ಬನ್ನಿ, ಈಗ ಚಾಕ್ಲೇಟ್ ಎಲ್ಲ ಅಂಗಡಿಗಳಲ್ಲೂ ನಿಮಗೆ ಸಿಗುತ್ತೆ. ಎಲ್ಲಿಂದನಾದರೂ ಚಾಕ್ಲೇಟ್ ತಗೊಂಡು ಬನ್ನಿ ಸ್ನೇಹಿತರೆ. ನಿಮಗೆ ಆದರೆ ಒಂದು ಹೇಳ್ತೀನಿ ನೋಡಿ ಸ್ನೇಹಿತರೆ, ಇದನ್ನು ದಯವಿಟ್ಟು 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 ಒಳ್ಳೆಯ ಕಾರ್ಯಕ್ಕೆ ಮಾತ್ರ ಉಪಯೋಗಿಸಿ ಸ್ನೇಹಿತರೆ. ಸಿಕ್ತವ್ರಿಗೆಲ್ಲ ಕೊಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಒಬ್ಬರ ಮೇಲೆ ಮಾತ್ರ ಪ್ರಯೋಗ ಮಾಡಿ. ಇಬ್ಬರು ಮೂವರಲ್ಲಿ ಪ್ರಯೋಗ ಮಾಡಿದ್ರೆ ಅದ್ರ ಪ್ರತಿಫಲ ನೀವೇ ಅನುಭವಿಸ್ತೀರ ಸ್ನೇಹಿತರೆ. ಉಲ್ಟಾ ಹೊಡೆಯುತ್ತೆ, ಈಗಲೇ ಹೇಳ್ತಾ ಇದ್ದೀನಿ ಕೇಳಿ. ಮತ್ತೆ ಫೋನ್ ಮಾಡಿ, ಸರ್ ನಾನು ಹಂಗೆ ಮಾಡಿದೆ ಮತ್ತೆ ಹಿಂಗಾಯ್ತು, ಅದು ಯಾಕ್ರಿ ಹಂಗಾಯಿತು ಹಿಂಗಾಯಿತು ಅದೆಲ್ಲ ಕೇಳಬೇಡಿ ಸ್ನೇಹಿತರೆ. ಮತ್ತು ಇನ್ನೊಂದು ಹೇಳ್ತೀನಿ ನೋಡಿ ಸ್ನೇಹಿತರೆ, ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮದೇನೇ ಪ್ರಾಬ್ಲಮ್ ಇದ್ದರೂ ಫೋನ್ ಮಾಡಿ ಕೇಳಿ. ನನ್ನ ಕೈಯಲ್ಲಿ ಎಷ್ಟು ಆಗುತ್ತೆ ಅಷ್ಟು ಪ್ರಯತ್ನ ಪಟ್ಟು ನಾನು ನಿಮಗೆ ಹೇಳ್ತೀನಿ. ಆದರೆ ಡ್ರಿಂಕ್ಸ್ ಎಲ್ಲ ಮಾಡಿ ಫೋನ್ ಮಾಡಿ, ಸಾರ್ ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿದೆ ನೋಡ್ತಾ ಇದ್ದೀನಿ, ಹುಡುಗಿಯಿಂದ ಡ್ರಿಂಕ್ಸ್ ಮಾಡಿಬಿಟ್ಟಿದ್ದೀನಿ, ನನಗೆ ಹಾಗೆ ಮಾಡಿಕೊಡಿ ಹೀಗೆ ಮಾಡಿಕೊಡಿ ಅಂತ ಫೋನ್ ಮಾಡಿದ್ರೆ ಅಂಥವ್ರ ನಂಬರ್ನ ನಾನು ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಮರಿಬೇಡಿ, ಇದು ಈಗಲೇ ಹೇಳ್ತಾ ಇದ್ದೀನಿ. ಏಕೆಂದರೆ ಇವತ್ತೇ ಕೂಡ ನನಗೆ ಇವಾಗ ಒಂದು 4 ಕಾಲ್ಸ್ ಬಂದಿದೆ. ಆ 4 ಜನನು ಕುಡ್ದೆ ಅವರಾಗ ಅವರೇ ಹೇಳ್ತಾ ಇದ್ದಾರೆ, ಸರ್ ನಾನು ಕುಡಿದ್ಬಿಟ್ಟಿದ್ದೀನಿ, ತಪ್ಪು ತಿಳ್ಕೊಬೇಡಿ. ತಪ್ಪಲ್ವ ಸ್ನೇಹಿತರೆ? ಸರಿ, ಇದನ್ನು ಚಾಕ್ಲೇಟ್ ತಗೊಂಡು ಬನ್ನಿ ಸ್ನೇಹಿತರೆ. ಒಂದು ಚಾಕ್ಲೇಟ್ ತಗೊಂಡು ಬಂದು ಈಗ ನಾನು ಏನು ಹೇಳ್ತೀನೋ ಮಂತ್ರ ಅದನ್ನು 51 ಸಾರಿ ಆ ಚಾಕ್ಲೇಟ್ಗೆ ಹೇಳ್ಬಿಟ್ಟು ತಿನ್ನಿಸ್ಬಿ ಸ್ನೇಹಿತರೆ. ನೀವು ಯಾರಿಗೆ ತಿನ್ನಿಸ್ತೀರೋ ಅವ್ರು ನಿಮ್ಮ ವಶೀಭೂತರಾಗ್ಬಿಡ್ತಾರೆ ಸ್ನೇಹಿತರೆ. ಮಂತ್ರನೂ ಸಿಂಪಲ್ ಆಗಿದೆ ಸ್ನೇಹಿತರೆ, ಹೇಳ್ತೀನಿ ಕೇಳಿ ಮಂತ್ರ. ಓಂ ಕ್ರೀಂ ಕಾಮದೇವ ಮಹಾರಾಜ್ ಅಮುಕಿ ಮಂ ವಶ್ಯಂ ಕುರು ಕುರು ಸ್ವಾಹ. ಅಮುಕಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರು ಹಾಕೊಳ್ಳಿ ಸ್ನೇಹಿತರೆ. ಅಮುಕಿ ಅನ್ನೋ ಪದ ತೆಗೆದುಬಿಡಿ. ಮಂತ್ರ ಈಸಿ ಇದೆ, ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಕ್ರೀಂ ಕಾಮದೇವ ಮಹಾರಾಜ್ ಅಮುಕಿ ಮಂ ವಶ್ಯಂ ಕುರು ಕುರು ಸ್ವಾಹ.
ಇದನ್ನು ನೀವು ಈ ಥರ ಹೇಳಬಾರ್ದು. ಪಠನೆ ಮಾಡಾದ್ಮೇಲೆ ಎಷ್ಟು ಫಾಸ್ಟಾಗಿ ಹೇಳಬೇಕು ಅಂದರೆ ಸ್ನೇಹಿತರೆ, ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಓಂ ಕ್ರೀಂ ಕಾಮದೇವ್ ಮಹಾರಾಜ್ ಅಮುಕಿ ಮಂ ವಶ್ಯಂ ಕುರು ಕುರು ಸ್ವಾಹ. ಇಷ್ಟು ಫಾಸ್ಟಾಗಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳೋದು ಫಸ್ಟು ಬಾಯಾಟ್ ಮಾಡಿ ಆಮೇಲೆ ಮಂತ್ರ ಪಠನೆ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಇದನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಮಸ್ಕಾರ, ಮಂಗಳವಾಗಲಿ ಸ್ನೇಹಿತರೆ.